ಚಿಕ್ಕೋಡಿಯಲ್ಲಿ ಇಂದು ರಾಜ್ಯ ರೈತ ಸಂಘಟನಾ ಹಾಗೂ ಹಸಿರು ಸೇನೆಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಕರಗಾಂವ್ ಏತ ನೀರಾವರಿ ಯೋಜನೆಗಾಗಿ ಚಿಕ್ಕೋಡಿಯಲ್ಲಿ ಬೃಹತ್ ಪ್ರತಿಭಟನೆ ರೈತರಿಂದ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರದಂದು ಏತ ನೀರಾವರಿ ಯೋಜನೆಗಾಗಿ ಬಸವ ಸರ್ಕಲ್ ಬಂದ್ ಮಾಡುವ ಮುಖಾಂತರ ರೈತರು ಪ್ರತಿಭಟನೆ ನಡೆಸಿದರು. ಚಿಕ್ಕೋಡಿಯ ಸುತ್ತಮುತ್ತಲಿನ ರೈತರು ಸುಮಾರು 25 ವರ್ಷಗಳಿಂದ ಕರಗಾಂವ್ ಏತ ನೀರಾವರಿ ಯೋಜನೆಗಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಆದರೂ ಕೂಡ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸರ್ಕಾರದ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಕಾರಣ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ನೇತೃತ್ವದಲ್ಲಿ ಚಿಕ್ಕೋಡಿ ಪಟ್ಟಣದ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಗೆ ವಕೀಲರ ಸಂಘ, ಕನ್ನಡಪರ ಸಂಘಟನೆಗಳು, ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಬೆಂಬಲ ಸೂಚಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಚನ್ನಪ್ಪ ಪೂಜಾರಿ ಹಾಗೂ ಗೌರವ ಅಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಅವರು ಈ ಪ್ರತಿಭಟನೆ ನೇತೃತ್ವ ವಹಿಸಿದ್ದರು. ಕರಗಾಂವ್ ಏತ ನೀರಾವರಿ ಯೋಜನೆಯಿಂದ 560 ಕೋಟಿ ರೂಪಾಯಿ, ಜೈ ಹನುಮಾನ್ ಏತ ನೀರಾವರಿ ಯೋಜನೆಯಿಂದ 445 ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳಿಗಾಗಿವೆ. ಸುಮಾರು 16,000 ಎಕರೆ ಭೂಮಿಗೆ ನೀರು ಸಿಗಬಹುದೆಂದು ಅಂದಾಜಿಸಲಾಗಿದೆ. ಇದರಿಂದಾಗಿ 14 ಗ್ರಾಮಗಳಿಗೆ ಈ ಯೋಜನೆಯಿಂದ ಅನುಕೂಲವಾಗಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರೈತರ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವುದಕ್ಕೆ ಈ ಭಾಗದ ಶಾಸಕರುಗಳು ಕೆಲಸ ಮಾಡಬೇಕಾಗಿದೆ ಎಂದು ಆಗ್ರಹಿಸಿದರು. ಈ ಭಾಗದ ರೈತರಿಗೆ ವಿದ್ಯುತ್ ಪೂರೈಕೆಯಲ್ಲಿ ತೊಂದರೆ ಆಗುತ್ತಿರುವುದರಿಂದ ಸಂಬಂಧಪಟ್ಟ ಹೆಸ್ಕಾಂ ಅಧಿಕಾರಿಗಳಿಗೆ ಕರೆಸಿ ಅವರಿಗೆ ರೈತರಿಗೆ ಆಗುತ್ತಿರುವ ತೊಂದರೆಗಳನ್ನು ಬಗೆಹರಿಸುವಂತೆ ಎಚ್ಚರಿಕೆ ನೀಡಿದರು.
ಶಾಸಕರ ದಿಕ್ಕು ತಪ್ಪಿಸುವಂತ ಕೆಲಸ 40 ವರ್ಷ ಆತ್ ಮಾಡತ್ತಾರ. ಈ ಸೊಬಗು ಬೇಡ ಅಂತೇಳಿ ಇವತ್ತು ರೈತರೆಲ್ಲ ಸೇರಿದಾರ. ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಕೊಟ್ಟರು ಪಾಪ ಅರ್ಕ ಹಂಗಾರೆ ಶಾಸಕ ಜವಾಬ್ದಾರಿಯನ್ನು ಕೊಡ್ಬೇಕಾಗಿತ್ತು. ಅಧಿವೇಶನ ಮುಂದೆ ಸುವರ್ಣಸೌಧ ಮತ್ತು ವಿಧಾನಸೌಧ ಮುಂದೆ ಕೂತು ಪ್ರತಿಭಟನೆ ಮಾಡಬೇಕಾಗಿತ್ತು. ಕರಗಾಂವ್ ಏತ್ ನೀರಾವರಿ, ಹನುಮಾನ್ ಏತ್ ನೀರಾವರಿ, ನನ್ನ ಜನರಿಗೆ 30 ವರ್ಷದಿಂದ ನಾನು ಸುಳ್ಳು ಹೇಳಿನು, ನನಗ ಆ ಜನರಿಗೆ ನಾನು ನ್ಯಾಯ ಕೊಡಬೇಕಾಗೈತಿ ಅಂತ ಹೋರಾಟ ಮಾಡ್ಬೇಕಾಗಿತ್ತು. ಏನು ಹೋರಾಟ ಮಾಡ್ಯಾರ? ಪೂಜೆ ಮಾಡಕ್ ಗೊತ್ತಾಕೈತಿ, ಅದನ್ನ ಸ್ಯಾಂಕ್ಷನ್ ಮಾಡ್ಸೋದು ಗೊತ್ತಾಗಲ್ಲ. ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಸ್ಯಾಂಕ್ಷನ್ ಮಾಡಿಕೊಟ್ಟಾರ. ಇರ್ಲಿ, ಯಾರು ರಾಜಕಾರಣ ವ್ಯವಸ್ಥೆ ಬೇಡ. ಹಿಂದೇನಾಗೈತೆ ಅನ್ನೋದು ಕೇಳ್ಕೊತ ಕುಂಡ್ರಾಕ ಕೂಡ ಟೈಮಿಂಗ್ ಇಲ್ಲ. ಹಿಂದೆಲ್ಲ ಹಾಳಿಗೆ ಹಚ್ಚಿದಾರ. ಈಗ ಮುಂದೆ 2 ದಿವಸದಾಗ 500 ಕೋಟಿ ರೂಪಾಯಿ ಬಜೆಟ್ ಮುಗಿಸ್ತಾರೋ, ಹನುಮಾನ್ ಏತ್ ನೀರಾವರಿಯನ್ನು ಮುಗಿಸ್ತಾರ ಅನ್ನುವಂಥದ್ದು ನಿಖರವಾಗಿ ಈ ಜನ ಸಮುದಾಯ ಮುಂದೆ ನಾನು ರೈತ ದೇವರುಗಳ ಮುಂದೆ ಬಂದು ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ. ಅವಾಗ ಒಂದು ತೀರ್ಮಾನ.
ವರದಿ ಕಿರಣ್ ಹಕ್ಯಾಗೋಳ್, ಚಿಕ್ಕೋಡಿ.